ಇಳಕಲ್ ನಗರದ ಆರಾಧ್ಯ ದೇವರಾದ ಶ್ರೀ ವಿಜಯ ಮಹಾಂತೇಶ್ವರ ಗದ್ದುಗೆಯಲ್ಲಿ ಶ್ರಾವಣ ಮಾಸದ ಮೊದಲನೇ ದಿನದ ಮಂಗಳಾರತಿ ಹಾಗೂ ತರುಣ ಸಂಘದ ವತಿಯಿಂದ ಮಹಾಂತ ಮಾಲಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಶ್ರೀ ಗುರುಮಹಾಂತ ಸ್ವಾಮೀಜಿಗಳು ಮಾಲಾಧಾರಿಗಳಿಗೆ ವಿಭೂತಿ ಹಚ್ಚಿ ರುದ್ರಾಕ್ಷಿ ಮಾಲಾವನ್ನು ಹಾಕಿ ವಚನ ಪುಸ್ತಕವನ್ನು ನೀಡಿದರು. ಈ ಸಂದರ್ಭದಲ್ಲಿ ತರುಣ ಸಂಘದ ಸದಸ್ಯರು, ಭಕ್ತರು ಉಪಸ್ಥಿತರಿದ್ದರು.
ಸ್ಮರಣೆ ಮಾಡಿಕೊಳ್ಳುತ್ತಾ ತ್ರಿವಿಧ ದಾಸೋಹ ಮೂರ್ತಿ ಪರಮ ಪೂಜ್ಯ ಮಹಾತಪಸ್ವಿ ವಿಜಯ ಮಹಾಂತ ಶ್ರೀಗಳವರನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಇವತ್ತು ದಿವಸ ಇಲ್ಲಿ ನೆರೆದಿರುವ ಎಲ್ಲ ಸದ್ಭಕ್ತರಲ್ಲಿ ಭಕ್ತಿಯ ಶರಣ ಶರಣಾರ್ಥಿಗಳು. ಇವತ್ತಿನ ದಿವಸ ಶ್ರಾವಣ ಮಾಸ ಪ್ರಾರಂಭ ಆಗ್ತತಿ. ಶ್ರಾವಣ ಮಾಸದಲ್ಲಿ ಒಂದು ಹೊಸ ನಮ್ಮ ತರುಣ ಸಂಘದವರು ಯುವಕರು ದುಶ್ಚಟ ಕಡೆಗೆ ಹೋಗಬಾರ್ದು, ಅದಕ್ಕಾಗಿ ಆ ಯುವಕರು ದಿನಾ ಲಿಂಗಪೂಜೆ ಮಾಡ್ಕೋಬೇಕು ಮತ್ತು ಆ ಭಸ್ಮಧಾರಣೆ ಮಾಡ್ಕೋಬೇಕು. ಬೆಳಗ್ಗೆ ಎದ್ದು ನಿಮಿಷಕ್ಕೆ ಆರು ಗಂಟೆ ಮಂಗಳಾರತಿ ಬರಬೇಕು. ನಂತರದಲ್ಲಿ ಯಾವುದೇ ದುಶ್ಚಟಗಳನ್ನು ಮಾಡಬಾರದು ಅನ್ನೋ ಕಾರಣಕ್ಕಾಗಿ ಒಂದು ರುದ್ರಾಕ್ಷಿ ಮಾಲೆಯನ್ನು ಹಾಕಿ ಯಾರಿಗೆ ಲಿಂಗ ಎಲ್ಲ ಕೊಳ ಲಿಂಗ ಹಾಕಿ ಒಂದು ವಚನ ಪುಸ್ತಕ ಕೊಟ್ಟು ಒಂದು ಭಸ್ಮವನ್ನ ಕೊಡುವಂತ ಒಂದು ಯೋಜನೆ ಐತಿ. ಅದಕ್ಕಾಗಿ ತಾವು ಇದರಲ್ಲಿ ಕೆಲವು ಜನ ಎಲ್ಲ ಲಿಸ್ಟ್ ಕೊಟ್ಟಾಗ ಅಂತಂದು ಹೇಳಿದ್ರು. ಅದಕ್ಕಾಗಿ ತಾವು ಯಾರಾದ್ರೂ ಕೊಳ್ಳ ಲಿಂಗ ಇತ್ತಂದ್ರೆ ಮುಗೀತು, ಆ ಕಡೆ ರುದ್ರಾಕ್ಷಿ ಮಾಲೆ ಹಾಕ್ತೈತಿ, ಒಂದು ವಚನ ಪುಸ್ತಕ ಕೊಡ್ತೈತಿ. ಯಾರೇ ಕೊಳ್ಳ ಲಿಂಗ ಇರಂಗಿಲ್ಲ ಅವರಿಗೆ ಲಿಂಗ ಹಾಕಿ ರುದ್ರಾಕ್ಷಿ ಮಾಲೆ ಹಾಕ್ತೈತಿ. ದಿನ ದಿನ ಎದ್ದ ಲಿಂಗ ಪೂಜೆ ಮಾಡ್ಕೊಂಡು ಇಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಇದು ಮಂಗಳಾರತಿ ತಾವೆಲ್ಲ ಬರ್ಬೇಕು. ಇದೊಂದು ಆರೋಗ್ಯ ದೃಷ್ಟಿಯಿಂದ ಮತ್ತು ಸಂಸ್ಕಾರದ ದೃಷ್ಟಿಯಿಂದ ಮಾಡುವಂತ ಒಂದು ಆ, ಒಂದು ಸಮಾರಂಭ. ಅದಕ್ಕೆ ದಯವಿಟ್ಟು ಎಲ್ಲರೂ ಭಾಗವಹಿಸಬೇಕು. ಅದಕ್ಕೆ ಯಾರಾದರೂ ತಮಗ ಇದನ್ನ ಈ ಸಂಸ್ಕಾರಕ್ಕೆ ಒಳಗೆ ಆಗ್ಬೇಕನ್ನೋರು ದಯವಿಟ್ಟು ಇಲ್ಲಿ ಮ್ಯಾಲೆ ಬರ್ರಿ, ಎಲ್ಲರಿಗೂ ಕೂಡ ರುದ್ರಾಕ್ಷಿ ಮಾಲೆಯನ್ನು ಹಾಕ್ತಾರೆ.
ಗುರು ಬಸವಲಿಂಗ.
ಇಲ್ಲಿ ಆರು ಗಂಟೆಗೆ ಇಲ್ಲಿ ಬರ್ರಿ, ಇಲ್ಲಿ ಪರಿಸರದಲ್ಲಿ ಕೂಡ್ರಿ. ಆರು ಮುಕ್ಕಾಲಿಗೆ ಇದು ಶುರು ಮಾಡ್ತಾರೆ ಮಂಗಳಾರತಿ. ಮಂಗಳಾರತಿ ಮಾಡ್ಕೊಂಡು ಪ್ರಸಾದ ಮಾಡಿಕೊಂಡು ತಾವು ಕಾಯ್ಕೊತ ಹೋಗ್ಬಿಡ್ರಿ. ಮತ್ತು ಸಾಯಂಕಾಲ ಆರೂವರೆಗೆ ಏನೈತಲ್ಲ ಪ್ರವಚನಕ್ಕೆ ಎಲ್ಲರೂ ದಯವಿಟ್ಟು ಬರ್ರಿ. ಏನು ಇದನ್ನು ಒಂದು ತಿಂಗಳು ದಯವಿಟ್ಟು ಪಾಲಿಸ್ರಿ ಅಂತ ತಮ್ಮಲ್ಲಿ ವಿನಂತಿ. ಯಾವುದೇ ದುಶ್ಚಟಗಳಿಗೂ ಹೋಗಬಾರ್ದು. ಯಾವುದೇ ದುಷ್ಟ ಈ ಶ್ರಾವಣ ಮುಗಿದ ಮ್ಯಾಗ ಅಷ್ಟ, ಶ್ರಾವಣ ಮುಗಿದ ಮ್ಯಾಗನೂ ಹೋಗಬಾರ್ದು. ಏನ್ರಿ ಅಷ್ಟು ಮಾಡಿ ಶರಣ.
ದಿನಂತರಕ್ಕೆ ಯಾರು ಇಚ್ಛಿಸೋ ನಾಳೆನೂ ಬಂದು
ಮತ್ತು ನಾ ಈಗ ಇದು ಇವತ್ತು ಒಂದು ದಿವಸಕ್ಕೆ ಮುಗೀತಿಲ್ಲ ಇದು. ಮತ್ತು ನಾಳೆ ಬರೋರಿದ್ರೆ ನಾಳೆನೂ ರೆಡಿ ಇರ್ತೈತೆ, ಅಂದ್ರೆ ಕಂಟಿನ್ಯೂ ಇರ್ತೈತಿ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ರ ಭಾಗವಹಿಸ್ಬೇಕು. ತಾವೆಲ್ಲ ಹುಡುಗರಿಗೆ ಇನ್ಸ್ಪಿರೇಷನ್ ಮಾಡಿ, ಯುವಕರಿಗೆಲ್ಲ ಏನು ಸ್ಫೂರ್ತಿ ಮಾಡಬೇಕು. ಸ್ಫೂರ್ತಿ ಮಾಡಿ ನಾಳೆ ಮತ್ತೆ ಇದಕ್ಕಿಂತಲೂ ಐವತ್ತು ಅರವತ್ತು ಜನ ನೂರು ಜನ ಆಗುವಂಥ ಹೆಚ್ಚಿಗೆ ಆಗುವ ಹೆಚ್ಚಿಗೆ ಆದಷ್ಟು ಚಲೋನ ಇದೆ. ಒಳ್ಳೆಯದು.
ಇವತ್ತು ಅಲ್ಲಿ ಬಂದವ್ರು ತಮ್ಮ ಫೋನ್ ನಂಬರ್ ಅಧ್ಯಕ್ಷಕ್ಕೆ ಹಾಕಿ ಕೊಡ್ರಿ ಎಲ್ಲರೂ.
ಐತಿಲ್ಲಪ್ಪ ಅಂದ್ರೆ.
ಆಮೇಲೆ ಇನ್ನೊಂದು.
ಹೌದಾ?